ಪ್ರೀತಮ್ ಪ್ಲಾನ್ಗೆ ಅಡ್ಡಿಯಾದ ವೇದ ಮತ್ತೆ ಅಜ್ಜಿ. ಕೊಟ್ಟಿರುವ ಮಾತ್ರೆಗೆ ನೆನಪಿನ ಶಕ್ತಿ ಬರಲ್ವಾ ವೇದಾಳಿಗೆ? ಪ್ರೀತಮ್ ಕಪಿಮುಷ್ಟಿಯಲ್ಲಿ ಸಿಕ್ಕಾಕೊಂಡ ವೇದ. ಶುಕ್ರವಾರ ಆಗಸ್ಟ್ 16ರ ಸಂಚಿಕೆ ನೀನಾದೆನಾ. ಜಯಮ್ಮ ಅವರು ತಿಂಡಿ ಎಲ್ಲ ಹಾಕ್ಕೊಡ್ತಾರೆ. ಹಾಕ್ಕೊಟ್ಟಾಗ ಡೈನಿಂಗ್ ಟೇಬಲಲ್ಲಿ ಹಾಕ್ಕೊಟ್ಟಾಗ ವಿಕ್ರಮ್ ಅವರು ಆ ಕಡೆ ಬಾಗ್ಲಂತ್ರ ನಿಂತ್ಕೊಂಡಿರ್ತಾರೆ. ವೇದಾಗೆ, ಪ್ರೀತಮ್ಗೆ, ಆಮೇಲೆ ಅಜ್ಜಿಗೆ ಜಯಮ್ಮ ಅವರು ತಿಂಡಿಯನ್ನು ಹಾಕ್ಕೊಡ್ತಾರೆ. ಹಾಕ್ಕೊಟ್ಟ ನಂತರ ಜಯಮ್ಮ ಅವರು ವಿಕ್ರಮ್ ಅಂತ ಕರೀತಾರೆ. ಇವರು ನೋಡ್ತಾರೆ. ಆಗ ಇವರನ್ನೆಲ್ಲ ನೋಡಿದಾಗ ಜಯಮ್ಮ ಅವರು, ಡ್ರೈವರ್ ನೀ ಎಲ್ಲೇ ಕುತ್ಕೋ, ತಿಂಡಿ ಹಾಕ್ಕೊಡ್ತೀನಿ ಅಂತ ಹೇಳ್ತಾರೆ. ಆಮೇಲೆ ವೇದ ಅವ್ರು ಕರೀತಾರೆ, ಅಮ್ಮ ಬಾ ಅಮ್ಮ ಇಲ್ಲಿ ಅಂತ ಕರೀತಾರೆ. ಅಮ್ಮ ರೀಸೆಂಟಾಗಿ ತಿಂಡಿ ತಂದು ಕೊಟ್ಟಿದ್ರು, ಅವಾಗ ಅದು ಸೇಮ್ ಇದೇ ಥರ ಇದೆ ಅಮ್ಮ ಟೇಸ್ಟು ಅಂತ ಹೇಳ್ತಾರೆ. ಆಗ ಜಯಮ್ಮ ಅವರು ವಿಕ್ರಮನ್ ನೋಡಿ ನಗ್ತಾರೆ. ಅಮ್ಮ ತುಂಬ ಚೆನ್ನಾಗಿದೆ ಅಮ್ಮ ಅಂತ ಹೇಳ್ತಾ ಇರ್ತಾರೆ ವೇದ ಅವರು ತಿಂಡಿ ತಿಂತ ತಿಂತ. ಪ್ರೀತಮ್ ನಿಮಗೂ ಹಾಗೆ ಅನ್ನಿಸ್ತಾ ಇದೆ ತಾನೆ ಅಂತ ವೇದ ಅವರು ಹೇಳ್ತಾರೆ. ನನಗೆ ಚೆನ್ನಾಗಿದೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಅಮ್ಮ ಅಮ್ಮ ಟೊಮೆಟೊ ಸಾರು ಮೊಳಕೆ ಕಾಳು ಪಲ್ಯ ಮಧ್ಯಾಹ್ನಕ್ಕೆ ಮಾಡ್ತೀರಾ ಅಂತ ಕೇಳ್ತಾರೆ. ಆಗ ಜಯಮ್ಮ ಅವರು ಹೇಳ್ತಾರೆ, ನೀ ಇಷ್ಟಪಟ್ಟ ನಂತರ ನಾವು ಮಾಡದೇ ಇರ್ತೀನ ಅಂತ ಹೇಳ್ತಾರೆ. ಪ್ರೀತಮ್ ಹೇಳ್ದಂಗೆ ಇದು ಚೂರು ಚೆನ್ನಾಗಿಲ್ಲ ಅಂತ ಅಜ್ಜಿಯಲ್ಲಿ ಹೇಳ್ತಾರೆ. ಇದು ಕಸದ ತೊಟ್ಟಿ ಇದ್ದಂಗಿದೆ ಅಂತ ಅಜ್ಜಿ ಹೇಳ್ತಾರೆ. ನನಗೆ ಊಟ ಮಾತ್ರ ಟೇಸ್ಟ್ ಆಗಲ್ಲ ಅಂತ ಅಜ್ಜಿ ಹೇಳ್ತಾರೆ. ನನಗೆ ನಿಮ್ಮ ಕೈ ರುಚಿ ಸಾಕಾಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಅಮ್ಮ ಏನಾಗಿದೆ ಹೇಳಿ, ನಾ ಈಗಲೇ ಸರಿ ಮಾಡಿಕೊಡ್ತೀನಿ ಅಂತ ಜಯಮ್ಮ ಅವರು ಹೇಳ್ತಾರೆ. ನೀನು ಸರಿ ಮಾಡಿಕೊಡೋದ್ರೊಳಗೆ ನಾ ತಿನ್ನೋದ್ರೊಳಗೆ ನನಗೆ ಇನ್ನೊಂದು ಜನ್ಮ ಬರುತ್ತೆ ಅಂತ ಅಜ್ಜಿಯವರು ಹೇಳ್ತಾರೆ. ನೋಡು, ನಾನು ಅಡುಗೆ ಮಾಡೋದು ಕಳಿಸ್ತೀನಿ, ನಮ್ಗೆ ವೇದಗೂ ತಿಂದಿದ್ದು ಮೈಗೆ ಹತ್ತದೆ ಅಂತ ಹೇಳ್ತಾರೆ. ಕ್ಷಮಿಸಿ ಅಮ್ಮ ಅಂತ ಹೇಳಿ ಜಯಮ್ಮವರು ಒಳಗಡೆ ಹೊರಟೋಗ್ತಾರೆ. ಆಗ ವಿಕ್ರಮ್ ಅವರು ಕೈಗೆ ತೊಳ್ಕೊಂಡು ಅವರು ಅಮ್ಮನ ಹತ್ರ ಹೋಗ್ತಾರೆ ಹಿಂದಿಂದ. ನನಗೆ ಹೊಸ ಭಟ್ರು ಬಂದಮೇಲೆ ಊಟ ತಿಂಡಿ ತಿನ್ನೋದು ಅಂತ ಅಜ್ಜಿಯಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಕೈ ತೊಳೆದು ಹೋಗ್ತಾರೆ. ಅದೇ ಪ್ರೀತಮ್ ಅವರು ಮನಸ್ಸಲ್ಲಿ ಹೇಳ್ಕೊಳ್ತಾರೆ, ತಿಂಡಿ ಚೆನ್ನಾಗಿದೆ ಆದರೂ ಯಾಕೆ ಬೈದ್ರು ಅಂತ ಅಜ್ಜಿ ಹೇಳ್ತಾರೆ. ಅದನ್ನ ವೇದ ಅವರು ನೋಡ್ತಾ ಇರ್ತಾರೆ. ಈಗ ವೇದನ ಬ್ರೈನ್ ವಾಶ್ ಮಾಡಿ ಮುದುಕಿನ ಹೊರಗೆ ಹೋಗಾಗೆ ಮಾಡಬೇಕು ಅಂತ ಪ್ರೀತಮ್ ಅವರು ಮನಸ್ಸಲ್ಲಿ ಅನ್ಕೊಳ್ತಾ ಇರ್ತಾರೆ. ವೇದ ಅಂತ ಕರೀತಾರೆ. ನಮ್ಮ ಅಜ್ಜಿಯಿಂದ ನಿಮ್ಮ ಅಮ್ಮನಿಗೆ ಎಂತ ಅವಮಾನ ಅಂತ ಹೇಳ್ತಾರೆ. ಚಿಕ್ಕ ವಯಸ್ಸಿಂದ ಸಾಕಿಲ್ವಾ, ಚಿಕ್ಕ ವಯಸ್ಸಿಂದ ಸಾಕಿಲ್ವಾ ಅಂತ ಹೇಳ್ತಾರೆ.
ಆಗ ನೀನು ಒಂದು ಮಾತು ಹೇಳು, ಅವರು ಮನೆ ಬಿಟ್ಟು ಹೋಗ್ಬಿಡ್ತಾರೆ ಅಂತ ವೇದಾಗೆ ಪ್ರೀತಮ್ ಅವರು ಹೇಳ್ತಾರೆ. ಹಾ ಅಂತ ತಲೆ ಅಲ್ಲಾಡಿಸ್ತಾರೆ ವೇದ ಅವರು. ಪ್ರೀತಮ್ ಮನಸ್ಸಲ್ಲಿ ಖುಷಿ ಆಗ್ತಾನೆ. ಜಯಮ್ಮ ಅವರ ಹಿಂದೆನೆ ವಿಕ್ರಮ್ ಅವರು ಹೋಗಿರ್ತಾರೆ. ಕೈ ತೊಳೆದೇ ಹೋಗ್ಬಿಡ್ತಾರೆ ಅಜ್ಜಿ ಅರ್ಧಕ್ಕೆ ತಿಂಡಿ ತಿನ್ಕೋದನ್ನ ಬಿಟ್ಟು. ಜಯಮ್ಮ ಅವರು ಹೊರಗಡೆ ನಿಂತ್ಕೊಂಡಿರ್ತಾರೆ, ಕಣ್ಣೀರಾಗ್ತಾ ಇರ್ತಾರೆ. ಆಗ ಅಲ್ಲಿ ವಿಕ್ರಮ್ ಅವರು ಬರ್ತಾರೆ. ಏ, ನೀ ಯಾಕೋ ತಿಂಡಿ ಬಿಟ್ಟು ಬಂದೆ, ನಿಂಗೂ ಸೇರಿರ್ಲಿಲ್ವಾ ತಿಂಡಿ ಅಂತ ಹೇಳಿ ಹೇಳ್ತಾರೆ. ಅಜ್ಜಿ ತುಂಬಾ ಒಳ್ಳೆಯವರು, ಯಾಕೆ ಹಿಂಗೆ ಹೇಳಿದ್ರು ಅಂತ ಗೊತ್ತಾಗ್ಲಿಲ್ಲಮ್ಮ ಅಂತ ಹೇಳ್ತಾರೆ. ಆದರೂ ಎಲ್ಲರೆದುರಿಗೆ ಹಿಂಗೆ ಹೇಳಿದ್ರೆ ನನಗೆ ಸಹಿಸ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ. ನೀವು ಹಿಂಗೆಲ್ಲ ಯಾಕೆ ಅನ್ಸ್ಕೋಬೇಕು, ನೀವು ಮನೆಗೆ ಹೋಗ್ಬಿಡಿ ಜಯಮ್ಮ ಅಂತ ಹೇಳ್ತಾರೆ. ನನಗೆ ಚೂರು ಇಷ್ಟ ಆಗಲ್ಲ ಅಂತ ಹೇಳ್ತಾರೆ. ನಿನಗೆ ಬರೀ ಅವಳು ಹೆಂಡ್ತಿ ಇರ್ಬೋದು, ನನಗೆ ಸೊಸೆ ಅಂತ ಜಯಮ್ಮ ಅವರು ಹೇಳ್ತಾರೆ. ನಿನ್ನನ್ನು ನನಗೆ ವಾಪಸ್ ತಂದು ಕೊಟ್ಟಿರೋ ದೇವತೆ ಅವಳು ಅಂತ ವೇದನ್ ಬಗ್ಗೆ ಹೇಳ್ತಾರೆ. ನನಗೆ ಈ ಥರ ಎಷ್ಟೇ ಅವಮಾನ ಇರಲಿ ನಾನು ಸಹಿಸ್ಕೊಳ್ತೀನಿ ಅಂತ ಹೇಳ್ತಾರೆ. ನಾನು ಎಷ್ಟೋ ಮಾತನ್ನ ಈ ಥರ ಕೇಳಿದ್ದೀನಿ, ಆದರೆ ಈಗ ನನ್ನ ಸೊಸೆಗೋಸ್ಕರ ಇದೇನು ದೊಡ್ಡದಲ್ಲ ಬಿಡು ಅಂತ ಕಣ್ಣೀರನ್ನು ಒರೆಸ್ಕೊಂಡು ಹೇಳ್ತಾರೆ. ನನಗೆ ಅಜ್ಜಿ ಅಂದರೆ, ನಿನಗೆ ಅಜ್ಜಿ ಅಂದರೆ ನನಗೆ ಅಮ್ಮನ ಸಮಾನ ಅಂತ ಜಯಮ್ಮರು ಹೇಳ್ತಾ ಇರ್ತಾರೆ. ಅಲ್ಲಿಗೆ ಅಜ್ಜಿ ಬರ್ತಾರೆ. ಏ, ನೀವು ಅಷ್ಟು ಒಳ್ಳೆಯವರಾಗಕ್ಕೆ ಹೇಗೆ ಸಾಧ್ಯ, ನಿಮಗೆ ಕೋಪ ರೋಷ ಬರಲ್ವಾ ಅಂತ ಅಜ್ಜಿ ಬಂದು ಹೇಳ್ತಾರೆ ಅಲ್ಲಿ. ಅಮ್ಮ, ದೊಡ್ಡವ್ರು ನೀವು ಆ ಥರ ಹೇಳಿದಾಗ ಚಿಕ್ಕವರು ವಾಸೋದು ಸಂಸ್ಕಾರ ಅಲ್ಲ ಅಮ್ಮ ಅಂತ ಹೇಳ್ತಾರೆ. ನಾನು ತಪ್ಪು ಅನ್ಕೋಬೇಡವ ಜಯ, ನಾನು ಅಲ್ಲಿ ಮಾತಾಡಿದ್ಕೆ ಕ್ಷಮೆ ಇರಲಿ ಅಂತ ಜಯಮ್ಮ ಅವರು ಇವರು ಅಜ್ಜಿ ಹೇಳ್ತಾರೆ. ನನಗೆ ತಿಂಡಿ ತುಂಬ ಚೆನ್ನಾಗಿತ್ತು, ಆದರೆ ನಾ ಆ ಥರ ಹೇಳಿದ್ದಕ್ಕೆ ಬೇರೆ ಕಾರಣನೇ ಇದೆ ಅಂತ ಅಜ್ಜಿಯಲ್ಲಿ ಬಂದು ಹೇಳ್ತಾರೆ. ಆದರೆ ನೀವೇನು ತಿಳ್ಕೊಬೇಡಿ, ಭಟ್ರನ್ನ ಬರಕ್ಕೆ ಹೇಳಿದ್ದೀನಿ ಅಂತ ಅಜ್ಜಿಯವರು ಹೇಳ್ತಾರೆ. ಭಟ್ರು ಯಾರು ಅಂತ ನೋಡೋಣ ಬನ್ನಿ ಅಂತ ಅಜ್ಜಿಯವರು ಜಯಮ್ಮ ಮತ್ತೆ ಇವ್ರನ್ನ ಕರ್ಕೊಂಡು ಹೋಗ್ತಾರೆ. ಯಾರನ್ನ? ವಿಕ್ರಮ್ ಅವ್ರನ್ನ. ಅಲ್ಲಿ ಭಟ್ರಾಗಿ ಇವರು ವಿಷ್ಣು ಅವರು ಮತ್ತೆ ಜಯಮ್ಮ ಅವರ ಯಜಮಾನರು ಜಗನ್ನಾಥ್ ಅವರು ಬರ್ತಾರೆ. ಭಟ್ರ ವೇಷ ಹಾಕೊಂಡು ವಿಕ್ರಮ್ ಅವರ ತಂದೆ ಮತ್ತು ವಿಕ್ರಮ್ ಅವರ ಅಣ್ಣ ಭಟ್ರಾಗಿ ಬರ್ತಾರೆ. ವೇದ ವೇದ ಅಂತ ಅಜ್ಜಿ ಕರೀತಾರೆ. ಭಟ್ರೆ ಬನ್ನಿ ಅಂತ ಅಜ್ಜಿ ಹೇಳ್ತಾರೆ. ಆಗ ವೇದ ಅಲ್ಲಿ ಹಿಂದಿಂದೆ ಬರ್ತಾ ಇರ್ತಾರೆ. ಅವ್ರ ಹಿಂದೆ ಪ್ರೀತಮ್ನು ಬರ್ತಾನೆ. ಅವರು ನೋಡ್ತಾ ಇರ್ತಾರೆ. ಬಂದ್ಯಮ್ಮ ವೇದ ಅಂತ ಹೇಳ್ತಾರೆ. ನೋಡಿ, ಇವರು ಮಂಜುನಾಥ.
ಅದನ್ನೇ ಹೇಳಿದ್ದು ಅಂತ ಹೇಳ್ತಾರೆ ಅಜ್ಜಿ. ಅವರು ಎಲ್ಲರೂ ಕೆಲ್ಸ್ಕೊಳ್ಳಿ, ಇವರು ಮೊದಲು ಬೇರೆ ಕಡೆ ಕೆಲಸ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ನಾನಿರೋವರೆಗೂ ಊಟ ತಿಂಡಿ ಎಲ್ಲ ಇವರೇ ಮಾಡೋದು. ಇವರು ಕೃಷ್ಣ ಭಟ್ಟ, ಇವರು ಅಸಿಸ್ಟೆಂಟ್, ಆದರೆ ಇವರಿಗೆ ಮಾತು ಬರಲ್ಲ ಅಂತ ಹೇಳ್ತಾರೆ ವಿಷ್ಣು ಅವ್ರ ಬಗ್ಗೆ. ಅಂದರೆ ವಿಷ್ಣುಗೆ ಮಾತು ಬರಲ್ಲ ಅಂತ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾರೆ ಜಯ ಅವರಿಗೆ. ಇದನ್ನ ಜಯಮ್ಮ ಅವರು ಬಾಯಿ ತೆಗೆದು ಆ ಅಂತ ನೋಡ್ತಾ ಇರ್ತಾರೆ. ಆದರೆ ಅವ್ರ ಮಗ ಅಲ್ಲ, ಅಡಿಗೆ ಯಾವ ಹೋಟೆಲಲ್ಲೂ ಮಾಡಲ್ಲ, ಆ ಥರ ಸಖತ್ತಾಗಿ ಮಾಡ್ತಾರೆ ಅಂತ ಅಜ್ಜಿಯವರು ಇಂಟ್ರೊಡ್ಯೂಸ್ ಕೊಡ್ತಾ ಇರ್ತಾರೆ. ನಮ್ಮನ್ನ ವೇದನ ತುಂಬ ಚೆನ್ನಾಗಿ ಆರೈಕೆ ಮಾಡ್ತಾರೆ ಅಂತ ಹೇಳ್ತಾರೆ. ಅಮ್ಮ ನಂಗೆ ತುಂಬ ಖುಷಿ ಆಯ್ತಮ್ಮ ನೀವು ಕರೆಸಿದ್ದು ಅಂತ ಹೇಳ್ತಾರೆ ಜಯಮ್ಮ ಅವರು. ಆಗ ಪ್ರೀತಮ್ ಅವರು ಇಲ್ಲ ಇಲ್ಲ ಅಂತ ಹೇಳ್ತಾರೆ. ಬಾ ವಿಶು ಅಂತ ಅವರು ಜಗನ್ನಾಥ್ ಅವರು ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ನೀವು ಎಲ್ಲಿ ಹೋಗ್ತಾ ಇದ್ದೀರಾ ಅಂತ ಅಜ್ಜಿ ಹೇಳ್ತಾರೆ. ಅವರು ನನ್ನ ಮೊಮ್ಮಗ ಹಂಗೆ ಹೇಳಿ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ವಿಷ್ಣು ಹೊರಗಡೆ ಈ ಕಡೆ ಬಂದಂಗೆ ಮಾಡ್ತಾರೆ. ಅಷ್ಟೊತ್ತಿಗೆ ಜಯಮ್ಮ ಅವರು ಬಂದು ವಿಷ್ಣುವನ್ನ ಕೈ ಹಿಡ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ ಜಯ ಅವರು ಜಗನ್ನಾಥ್ ಅವ್ರನ್ನ ಕರ್ಕೊಂಡು ಬರ್ತಾರೆ. ನೀವು ಯಾಕೆ ಬಂದ್ರಿ, ಯಾರು ಹೇಳಕ್ ಹೇಳಿದ್ದು ಅಂತ ಇವರು ಜಗನ್ನಾಥ್ ಅವರಿಗೆ ಜಯಮ್ಮ ಅವರು ಕೇಳ್ತಾರೆ. ಆಗ ಇದನ್ನೆಲ್ಲ ಅಜ್ಜಿಯವರು ಮಾಡಿದ್ದು ಅಂತ ಹೇಳ್ತಾರೆ ಜಗನ್ನಾಥ್ ಅವರು. ಆಗ ಅಜ್ಜಿ ಕೇಳ್ತಾರೆ, ಅಮ್ಮ ನೀವು ಯಾಕೆ ಬರಕ್ ಹೇಳಿದ್ರಿ ಅಂತ ಜಯಮ್ಮ ಅವರು ಕೇಳಿದಾಗ, ನೋಡು ನೀನು ನಿನ್ನೆ ಫೋನಲ್ಲಿ ಮಾತಾಡ್ತಾ ಇರೋದು ಕೇಳಿಸ್ಕೊಂಡಿದ್ದೀನಿ, ಹಾಗಾಗಿ ನಾನೇ ಕರ್ಸಿರೋದು ಅಂತ ಹೇಳ್ತಾರೆ. ಅಯ್ಯೋ ಅಮ್ಮ, ಇವ್ರಿಗೆ ಬೆಂಕಿಪಟ್ಟಣದ ಕೆರೆಗೂ ಬರಲ್ಲ, ಯಾಕಮ್ಮ ಕರೆದ್ರಿ ಅಂತ ಹೇಳ್ತಾರೆ. ನೋಡು ಮತ್ತೆ ಏನಂತ ಹೇಳಿ ಕರ್ಸ್ಬೇಕು ಹೇಳು, ನಾನು ವೇದನಪ್ಪನ ಹಾಗೆ ಅಂತ ಹೇಳಿ ಕರ್ಸ್ಬೋದಿತ್ತು, ಆದ್ರೆ ನೀನೇ ಹೇಳ್ಬಿಟ್ಟಿದ್ಯಲ್ಲ, ನೀನು ಜಡ್ಜ್ ಅಂತ ಹೇಳ್ಬಿಟ್ಟಿದ್ಯಾ, ಅವರು ಕೋರ್ಟು ಕೇಸ್ ಬಗ್ಗೆ ಕೇಳಿದ್ರೆ ಏನ್ ಹೇಳ್ತಾರೆ, ಅದಕ್ಕೇನೆ ಅಡಿಗೆ ಭಟ್ಟ ಅಂತ ಹೇಳಿ ಕರ್ಸಿರೋದು ಅಂತ ಹೇಳ್ತಾರೆ ಅಜ್ಜಿ. ಆದ್ರೆ ನಾನು ಎಲ್ಲರ ಜೊತೆ ಮುದ್ದು ಮುದ್ದಾಗಿ ಮಾತಾಡ್ಬೇಕು ಅಂತ ವಿಷ್ಣು ಅವರು ಹೇಳ್ತಾರೆ. ಆದ್ರೆ ನೀವು ನೋಡಿದ್ರಿ ಮೂಕ ಅಂತ ಹೇಳ್ಬಿಟ್ಟಿದ್ರಲ್ಲ, ಮಾತಾಡ್ಲಿಕ್ಕೆ ಬರಲ್ಲ ಅಂತ ಹೇಳ್ತಾರೆ ಅಂತ ಹೇಳ್ತಾರೆ ವಿಷ್ಣು ಅವರು. ಆಗ ಎಲ್ಲರೂ ನೋಡು, ನೀನು ಬಾಯಿ ತಪ್ಪಿ ಸತ್ಯನೇ ಹೇಳಿದ್ರೆ, ಸತ್ಯ ಹೇಳಿದ್ರೆ ನೀನು, ಅದಕ್ಕೆ ನಾನು ನಿನಗೆ ಮಾತು ಬರಲ್ಲ ಅಂತ ಸುಳ್ಳು ಹೇಳಿದೆ ಅಂತ ಅಜ್ಜಿ ಹೇಳ್ತಾರೆ. ಅಲ್ಲಿ ವಿಕ್ರಮ್ ಅವರು ಬಾಗ್ಲತ್ರ ನಿಂತ್ಕೊಂಡು ತಲೆನ ಗೋಡೆಗೆ ಹಚ್ಕೊಂಡು ನಿಂತ್ಕೊಂಡಿರ್ತಾರೆ. ವಿಕ್ರಮ್ ಅಂತ ಜಗನ್ನಾಥ್ ಅವರು ಬರ್ತಾರೆ. ನೋಡು, ಆದ್ರೆ ಈಗ ತಪ್ಪು ನಡ್ತಾ ಇದ್ರು, ನೀನು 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 ನನಗೆ ಮಗ ಅಂತ ಒಪ್ಕೊಳ್ಳೋಕೆ ತುಂಬಾ ಹೆಮ್ಮೆ ಆಗುತ್ತೆ ಕಣೋ ಅಂತ ಜಗನ್ನಾಥ್ ಅವರು ಹೇಳ್ತಾರೆ. Thanks ಅಪ್ಪ ಅಂತ ವಿಕ್ರಮ್ ಅವರು ಅಪ್ಪನ ತಪ್ಕೊಳ್ತಾರೆ.
ವಿಷ್ಣು ಅವರು ಅಲ್ಲೇ ಹಿಂದೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಜಗನ್ನಾಥ್ ಅವರು ತುಂಬ ಖುಷಿಯಿಂದ ವಿಕ್ರಮ್ ಅವ್ರನ್ನ ತಪ್ಕೊಳ್ತಾರೆ. ಯಾಕೋ ಯಾಕೋ ನಾ ಬಂದಿದ್ದಕ್ಕ ಅಥವಾ ತಪ್ಪು ಇಲ್ಲ ಅಂತ ಹೇಳಿದ್ಕ ಅಂತ ಹೇಳಿರ್ತಾರೆ. ಅಂದರೆ ತಪ್ಕೊಂಡಿದ್ದು ಯಾಕೆ ಅಂತ ಕೇಳಿದಾಗ ಯಾಕೋ ಇಲ್ಲಪ್ಪ ಅಂತ ಹೇಳ್ತಾರೆ. ಯಾರು? ವಿಕ್ರಮ್ ಅವರು ತಪ್ಕೊಂಡಾಗ ಹೇಳ್ತಾರೆ, ಅದು ಇಡೀ ಪ್ರಪಂಚನೇ ನನಗೆ ದೂರ ಇದ್ದರು ನನಗೆ ನೀವು ಇದ್ದೀರಲ್ಲ ಅಂತ ವಿಕ್ರಮ್ ಅವರು ಹೇಳಿ ತಪ್ಕೊಳ್ತಾರೆ. ಯಾರನ್ನ? ಅವ್ರ ತಂದೆಯವ್ರನ್ನ. ಅಲ್ಲಿ ಚಪ್ಪಾಳೆ ಹೊಡ್ಕೊಂಡು ಪ್ರೀತಮ್ ಬರ್ತಾನೆ. ವಾವ್, ಅದು ಎಲ್ಲ ಹಠ ಮಾಡಿ ಬರ್ತಾರಲ್ಲ ನೀವು, ಮೇಷ್ಟ್ರ ಬಗ್ಗೆ ಹೇಳ್ತಾ ಇರ್ತಾನೆ. ಎಂಥ ಭಾಳ ಬದುಕ್ತಾ ಇದ್ದಾರೆ ಮೇಷ್ಟ್ರೆ, ನೀವು ನಾಚಿಕೆ ಆಗಲ್ವಾ ಅಂತ ಹೇಳ್ತಾರೆ. ಏಯ್, ಯಾರ ಬಗ್ಗೆ ಮಾತಾಡ್ತಾ ಇದೀಯಾ ಅಂತ ಹೇಳಿ ವಿಕ್ರಮ್ ಅವರು ಹೊಡೆಯೋದಕ್ಕೆ ಹೋಗ್ತಾರೆ. ಅಷ್ಟೊತ್ತಿಗೆ ವಿಕ್ರಮನ್ನ ಅವ್ರ ತಂದೆಯವರು ತಡೀತಾರೆ. ಹೌದು, ಪುಣ್ಯಕೋಟಿ ಕತೆ ಹೇಳಿದ್ದು ನಾನೇ ಆ ಮೇಷ್ಟ್ರು ಅಂತ ಜಗನ್ನಾಥ್ ಅವರು ಪ್ರೀತಮ್ ಅವ್ರಿಗೆ ಹೇಳ್ತಾರೆ. ನೋಡಿ, ಕೋಟಿ ಪುಣ್ಯ ಬರುತ್ತೆ ಅಂತ ಪಾಠ ಮಾಡಿದ್ದು ನಾನೇ ಅಂತ ಹೇಳ್ತೇನೆ ನಾನೇ, ಆದರೆ ಈಗ ಶ್ರೀಕೃಷ್ಣನ್ ಥರ ಬಂದಿದ್ದೀನಿ ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ನನ್ನ ಮನೆ ಸೊಸೆ ಜೊತೆ ಸರಿಯಾಗಿದ್ರೆ ಸರಿ, ಇಲ್ಲಾಂದ್ರೆ ನಮ್ಮನ್ನ ವಿಕ್ರಮ್ ಜೊತೆ ಪ್ರಾಪ್ತ ಸಾರಥಿಯಾಗಿ ನಿಂತ್ಕೋಬೇಕಾಗುತ್ತೆ ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ಪರವಾಗಿಲ್ಲ, ಮೇಷ್ಟ್ರು ಯಾವುದೇ ಸಿನಿಮಾನ ಕಂಠಪಾಠ ಮಾಡಿಕೊಂಡು ಬಂದ ಹಾಗಿದೆ ಅಂತ ಪ್ರೀತಮ್ ಅವರು ಜಗನ್ನಾಥ್ ಅವರಿಗೆ ಹೇಳ್ತಾರೆ. ಏಯ್ ಈಗ ನಾನು ಎಲ್ಲ ವಿಷಯನ ವೇದಾಗೆ ಹೇಳ್ಬಿಡ್ತೀನಿ ಅಂತ.